ನಮಸ್ತೆ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ರಾಜ್ಯದಲ್ಲಿ ಜೋರಾದ ಸಿಎಂ ಕುರ್ಚಿ ಫೈಟ್, ಕರ್ನಾಟಕದಲ್ಲಿ ಶುರುವಾದ ಗೇಮ್ಸ್ ಆಫ್ ಥ್ರೋನ್. ಪಟ್ಟದ ಕಿರೀಟ ದಕ್ಕುವುದು ಯಾರಿಗೆ? ನವೆಂಬರ್ ಕ್ರಾಂತಿಯಿಂದ ನಂಬರ್ ಕ್ರಾಂತಿಗೆ ಬದಲಾಯಿತು ಅಖಾಡ. ಸಂಖ್ಯಾ ಸಮರದಲ್ಲಿ ಸಾಮ್ರಾಟ್ರು ಯಾರು? ದೆಹಲಿ ನಿವಾಸದಲ್ಲಿ ಆದಿ, ಬೆಂಗಳೂರು ಖರ್ಗೆ ನಿವಾಸದಲ್ಲಿ ಅಂತ್ಯವಾಗುತ್ತಾ ಪಟ್ಟದ ಫೈಟ್. ಇದೇ ಈ ಹೊತ್ತಿನ ವಿಶೇಷ ನಂಬರ್ ಕ್ರಾಂತಿ. ನಾನಾ ನೀನಾ, ನಾ ಕೊಡೆ ನೀ ಬಿಡೆ. ರಾಜ್ಯದಲ್ಲಿ ನೆಕ್ಸ್ಟ್ ಸಿಎಂ ಕದನ ಜೋರಾಗಿದೆ. ದೆಹಲಿಯಲ್ಲಿ ದಾಳ ಉರುಳಿಸಿದ್ದ ಡಿಸಿಎಂ ಎರಡು ದಿನದಿಂದ ತಮ್ಮದೇ ನಿವಾಸದಲ್ಲಿ ಸ್ವಯಂ ಬಂಧಿಯಾಗಿದ್ರು. ಸದ್ಯ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡುವ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ್ದಾರೆ. ನಾನು ಪಟ್ಟು ಬಿಡುವವನಲ್ಲ ಅಂತ ಸಂದೇಶ ಕೊಟ್ರೆ, ಅತ್ತ ಸಿಎಂ ಸಿದ್ದು ನಾನು ಪಟ್ಟ ಬಿಡುವವನಲ್ಲ ಅನ್ನೋ ಸಂದೇಶ ಕೊಡ್ತಿದ್ದಾರೆ. ಶನಿವಾರ ಸಂಜೆ ಖರ್ಗೆ ನಿವಾಸದಲ್ಲಿ ಕ್ಲೈಮ್ಯಾಕ್ಸ್ ಬೀಳುತ್ತಾ ಪಟ್ಟದ ಫೈಟ್ಗೆ ಇತಿಶ್ರೀ ಹಾಡ್ತಾರ ಖರ್ಗೆ ಸಾಹೇಬ್ರು? ಈ ಬಗ್ಗೆ ಫುಲ್ ಡೀಟೇಲ್ಸ್ ಇಲ್ಲಿದೆ.
ಕ್ರಾಂತಿ, ನವೆಂಬರ್ ಕ್ರಾಂತಿ. ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಶಬ್ದ ಹಲ್ಚಲ್ ಎಬ್ಬಿಸಿತ್ತು. ಆದ್ರೆ ಈಗ ನವೆಂಬರ್ ಕ್ರಾಂತಿ ನಂಬರ್ ಕ್ರಾಂತಿಯಾಗಿ ಬದಲಾಗಿದೆ. ಆಟ ಅದೇ, ಆದ್ರೆ ಅಖಾಡ ಬದಲು. ಅದೇ ಬಿಲ್ಲು, ಆದ್ರೆ ಹೂಡ್ತಿರೋ ಬಾಣ ಬದಲು. ಬತ್ತಳಿಕೆಯಲ್ಲಿದ್ದ ಅಸ್ತ್ರಗಳೆಲ್ಲ ಖಾಲಿಯಾದ ಮೇಲೆ ಈಗ ಬ್ರಹ್ಮಾಸ್ತ್ರ ಕೈಗೆತ್ತಿಕೊಂಡಿದ್ದಾರೆ ಉಭಯ ನಾಯಕರು. ಅದೇ ನಂಬರ್ ಗೇಮ್ ಎಂಬ ಬ್ರಹ್ಮಾಸ್ತ್ರ. ಕರ್ನಾಟಕದ ಕಿರೀಟ ಕದನದಲ್ಲಿ ಯಾರ ಮುಡಿಗೇರಲಿದೆ ಮುಕುಟ? ಯಾರಾಗಲಿದ್ದಾರೆ ಸಾಮ್ರಾಟ್? ಕರ್ನಾಟಕದ ಗೇಮ್ಸ್ ಆಫ್ ಥ್ರೋನ್ ಸರಣಿ ಡ್ರಾಮಾಗಳ ಅಂತಿಮ ಎಪಿಸೋಡ್ಗೆ ಸಾಕ್ಷಿಯಾಗಲಿದೆಯಾ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸ? ಕಾಂಗ್ರೆಸ್ ಪಾಳ್ಯದಲ್ಲಿ ಕಿರೀಟ ಕದನದ ಕಾವು. ಹೈಕಮಾಂಡ್ ಗಂಟಲಿಗೆ ಬಿಸಿ ತುಪ್ಪದ ನೋವು. ಸಿಎಂ ಮುಕುಟದ ಮಹಾಸಮರ ಕಳೆದ ಐದು ದಿನಗಳಿಂದ ರಾಜ್ಯದಲ್ಲಿ ಜೋರಾಗಿದೆ. ಇದು ಸಮರ ಅಂದ್ರೆ ಸಮರ, ಚದುರಂಗದಾಟ ಅಂದ್ರೆ ಚದುರಂಗದಾಟ. ಯುದ್ಧ ಅಂದುಕೊಂಡ್ರೆ ಸಿಎಂ ತಮ್ಮ ಪಟ್ಟ ಉಳಿಸಿಕೊಳ್ಳಲು ಒಂದೊಂದೇ ಅಸ್ತ್ರ ಹೂಡಲು ಸಜ್ಜಾಗಿದ್ದಾರೆ. ಡಿಸಿಎಂ ಪಟ್ಟು ಸಾಧಿಸಲು ಬ್ರಹ್ಮಾಸ್ತ್ರವನ್ನೇ ಕೈಗೆತ್ತಿಕೊಂಡಿದ್ದಾರೆ. ಆಟ ಅಂದ್ರೆ ಸಿದ್ದರಾಮಯ್ಯ ತಮ್ಮದೇ ರಾಜನೀತಿಯ ಕಾಯಿಗಳನ್ನ ಮುನ್ನಡೆಸುತ್ತಿದ್ದಾರೆ. ಡಿಕೆಶಿ ಚೆಕ್ಮೇಟ್ ಇಡಲು ಕಾಯ್ತಿದ್ದಾರೆ. ಈ ಮಹಾಸಮರದ ಅಂತಿಮ ಹಣಾಹಣಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸ ಅಕ್ಷರಶಃ ಕುರುಕ್ಷೇತ್ರದ ಯುದ್ಧ ಭೂಮಿಯಾಗಿ ಮಾರ್ಪಾಡಾಗಿದೆ.
ನವೆಂಬರ್ ಕ್ರಾಂತಿಯಿಂದ ನಂಬರ್ ಕ್ರಾಂತಿಗೆ ಆಟ ಶಿಫ್ಟ್. ಪರಪ್ಪನ ಅಗ್ರಹಾರದಿಂದಲೇ ಪಂತಾಹ್ವಾನ ಕೊಟ್ಟ ಡಿಕೆಶಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಿಎಂ ಬದಲಾವಣೆಯ ಚರ್ಚೆ ಹಲವು ಬಾರಿ ಮುನ್ನೆಲೆಗೆ ಬಂದು ಹಿನ್ನೆಲೆಗೆ ಸರಿದಿದೆ. ಆದರೆ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದ ಬಳಿಕ ಪವರ್ ಶೇರಿಂಗ್ ವಿಚಾರದ ಕಿಡಿ ಒಂದೊಂದು ರೂಪದಲ್ಲಿ ಸಿಡಿಯುತ್ತಿದೆ. ಈಗ ಅದೇ ಕಿಡಿ ನಂಬರ್ ರೂಪ ಪಡೆದುಕೊಂಡಿದೆ. ಶಾಸಕರ ಬೆಂಬಲ ಪಡೆಯಲು ಸಿದ್ದರಾಮಯ್ಯ ಹಾಗೂ ಶಿವಕುಮಾರ್ ಇಬ್ಬರು ಅಖಾಡಕ್ಕಿಳಿದಿದ್ದಾರೆ. ಶುಕ್ರವಾರ ಸಂಜೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡುವ ಮೂಲಕ DK Shivakumar ನಂಬರ್ ಗೇಮ್ ಅಖಾಡಕ್ಕೆ ಇಳಿದಿದ್ದಾರೆ. ಹೆಚ್ಚು ಹೆಚ್ಚು ಶಾಸಕರನ್ನ ತಮ್ಮತ್ತ ಸೆಳೆದುಕೊಳ್ಳಲು ರಣತಂತ್ರ ರೂಪಿಸಿ ಸಂಖ್ಯಾ ಸಮರಕ್ಕೆ ಪಂತಾಹ್ವಾನ ನೀಡಿದ್ದಾರೆ. ಪರಪ್ಪನ ಅಗ್ರಹಾರದಿಂದಲೇ ಶಾಸಕರ ಸಹಿ ಸಂಗ್ರಹ ಶುರುವಾಗಿದೆ. ಖರ್ಗೆ ನಿವಾಸದಲ್ಲಿ ಮನದ ಮಾತು, ಹಕ್ಕು ಮಂಡನೆ. ಸದಾಶಿವನಗರದಲ್ಲಿ ತಥಾಸ್ತು ಅಂದ್ರ ಕಾಂಗ್ರೆಸ್ ಅಧ್ಯಕ್ಷ. ನಂಬರ್ ಗೇಮ್ ಆರಂಭಕ್ಕೂ ಮೊದಲು ಬಂಡೆ ಬ್ರದರ್ಸ್ ಮೊದಲು ದೌಡಾಯಿಸಿದ್ದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ. ದೆಹಲಿಯಲ್ಲಿ ದಾಳ ಉರುಳಿಸಿ ಬಂದ ಬಳಿಕ ಖರ್ಗೆ ಬೆಂಗಳೂರಿಗೆ ಆಗಮಿಸಿ ಡಿಕೆ ಬ್ರದರ್ಸ್ಗೆ ಮೀಟ್ ಮಾಡಲು ಆಹ್ವಾನ ನೀಡಿದ್ರು. ಹೈಕಮಾಂಡ್ ನಾಯಕನ ಭೇಟಿಗೆ ತೆರಳಿದ ಬಂಡೆ ಬ್ರದರ್ಸ್ ಎಂದಿನಂತೆ ತಮ್ಮ ಹಕ್ಕು ಮಂಡನೆ ಮಾಡಿದ್ದಾರೆ. ಈಗಾಗಲೇ ನಮಗೆ ಮಾತು ಕೊಟ್ಟಿದ್ದೀರಿ, ಕೊಟ್ಟ ಮಾತು ನಡೆಸಿಕೊಡಲು ಇಟ್ಟ ಘಳಿಗೆ ಬಂದಾಗಿದೆ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ ಅಂತ ಹಕ್ಕೊತ್ತಾಯ ಮಾಡಿದ್ದಾರೆ. ಸುಮಾರು ಮೂವತ್ತು ನಿಮಿಷಗಳ ಕಾಲ ಖರ್ಗೆ ನಿವಾಸದಲ್ಲಿ ಗೇಮ್ಸ್ ಆಫ್ ಥ್ರೋನ್ನ ಅಂತಿಮ ಸರಣಿಯ ಅಂತಿಮ ಎಪಿಸೋಡ್ ಸಂಭಾಷಣೆಗಳು ವಿನಿಮಯಗೊಂಡವು. ಶುಕ್ರವಾರ ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿ ಮಾಡಿದ ಡಿಸಿಎಂ ನೇರವಾಗಿ ತೆರಳಿದ್ದು ಪರಪ್ಪನ ಅಗ್ರಹಾರಕ್ಕೆ. ಅಲ್ಲಿಂದಲೇ ಶಾಸಕರ ಸಹಿ ಯುದ್ಧಕ್ಕೆ ಮುನ್ನುಡಿ ಬರೆದ್ರು ಕನಕಪುರದ ಬಂಡೆ. ಶಾಸಕರ ಬೆಂಬಲವಿಲ್ಲ ಎಂಬ ಆರೋಪಕ್ಕೆ ನೇರವಾಗಿ ಸೆಡ್ಡು ಹೊಡೆದ ರೀತಿಯಿತ್ತು ಡಿಕೆ ಶಿವಕುಮಾರ್ ಆಟ. ಡಿಕೆಶಿ ಮನೆಗೆ ಬಂದು ಹೋದ ಎಲ್ಲಾ ಶಾಸಕರು ಸಚಿವರು ಸಹಿ ಮಾಡಿದ್ದಾರೆ. ಸುಮಾರು ಐವತ್ತು ಶಾಸಕರು ಈಗಾಗಲೇ ಡಿಕೆ ಪರ ನಿಂತಿದ್ದಾರೆ ಎಂಬ ಗುಸುಗುಸು ಸದಾಶಿವನಗರದಿಂದಲೇ ಕೇಳಿ ಬರ್ತಿದೆ. ಮುಂದೆ ಇದು ಎಪ್ಪತ್ತಕ್ಕೆ ತಲುಪುವ ಸಾಧ್ಯತೆಯೂ ಕೂಡ ಇದೆ. ಡಿಕೆಶಿ ಹೂಡಿದ ಈ ಅಸ್ತ್ರ ಈಗ ಹೈಕಮಾಂಡ್ಗೆ ಬಿಸಿತುಪ್ಪವಾಗಿ ಪರಿಣಮಿಸಿದೆ. ಶನಿವಾರ ಮತ್ತಷ್ಟು ಚುರುಕುಗೊಂಡ ನಂಬರ್ ಗೇಮ್. ಹೈಕಮಾಂಡ್ಗೆ ಬುಧವಾರದ ಡೆಡ್ಲೈನ್ ಕೊಟ್ರ ಡಿಸಿಎಂ. ಎಸ್ ಶುಕ್ರವಾರದಿಂದ ಶುರುವಾದ ಕರ್ನಾಟಕದ ಸಿಎಂ ಮುಕುಟದ ಮಹಾಸಮರ ಶನಿವಾರ ಮತ್ತಷ್ಟು ಕಾವು ಪಡೆದುಕೊಂಡಿದೆ. ಪರಪ್ಪನ ಅಗ್ರಹಾರದಿಂದ ಶುರುವಾದ ಶಾಸಕರ ಸಹಿ ಸಂಗ್ರಹ ಈಗಲೂ ಜಾರಿಯಲ್ಲಿಯೇ ಇದೆ. ಡಿಕೆ ಶಿವಕುಮಾರ್ ಬುಧವಾರದವರೆಗೂ ಹೈಕಮಾಂಡ್ಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ.
ಒಂದು ವೇಳೆ ಬುಧವಾರದೊಳಗೆ ಅಂತಿಮ ನಿರ್ಧಾರವಾಗದಿದ್ದಲ್ಲಿ ದೆಹಲಿಗೆ ತೆರಳಿ ಹೈಕಮಾಂಡ್ಗೆ ತಮ್ಮ ಪರ ಇರುವ ಶಾಸಕರ ಪಟ್ಟಿ ಕೊಟ್ಟು ಬರಲು ಡಿಕೆಶಿ ಸಜ್ಜಾಗಿದ್ದಾರೆ. ಅದರಲ್ಲೂ ಸುರ್ಜೇವಾಲಾ ಹಾಗೂ ಕೆಸಿ ವೇಣುಗೋಪಾಲ್ಗೆ ಪ್ರತ್ಯೇಕವಾಗಿ ಪಟ್ಟಿ ಕೊಡಲು ಡಿಕೆಶಿ ಸಿದ್ಧರಾಗಿದ್ದು, ರಾಹುಲ್ ಗಾಂಧಿ ವಿದೇಶ ಪ್ರವಾಸದಿಂದ ವಾಪಸ್ ಬಂದ ಕೂಡಲೇ ಅವರಿಗೂ ಕೂಡ ತಮ್ಮ ಬೆನ್ನಿಗೆ ನಿಂತಿರುವ ಶಾಸಕರ ಪಟ್ಟಿಯನ್ನ ನೀಡಿ ಸಿಎಂ ಪಟ್ಟಾಭಿಷೇಕ ಮಾಡಲೇಬೇಕು ಅಂತ ಪಟ್ಟು ಹಿಡಿಯಲು ಸಜ್ಜಾಗಿದ್ದಾರೆ. ಮತ್ತೆ ಮುಂದುವರಿದ ಸಿಎಂ ಡಿಸಿಎಂ ಮುಸುಕಿನ ಗುದ್ದಾಟ. ಆರಂಭದಲ್ಲಿ ಮತ್ಸ್ಯ ಮೇಳಕ್ಕೆ ಗೈರು, ನಂತರ ಡಿಸಿಎಂ ಹಾಜರು. ಕಳೆದ ಎರಡು ದಿನಗಳಿಂದ ಡಿಸಿಎಂ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿಲ್ಲ. ಸಿಎಂ ಡಿಸಿಎಂ ಸೇರಿ ಭಾಗಿಯಾಗಬೇಕಿದ್ದ ಎಲ್ಲಾ ಕಾರ್ಯಕ್ರಮಗಳಿಂದಲೂ ಅಂತರ ಕಾಯ್ದುಕೊಂಡಿದ್ರು. ಶನಿವಾರ ಹೆಬ್ಬಾಳದ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯುತ್ತಿದ್ದ ಮತ್ಸ್ಯ ಮೇಳಕ್ಕೂ ಡಿಸಿಎಂ ಗೈರಾಗ್ತಾರೆ ಅಂತಲೇ ಹೇಳಲಾಗಿತ್ತು. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರುವಾಗಿತ್ತು. ಹನ್ನೆರಡು ಗಂಟೆಯಾದರೂ ಡಿಸಿಎಂ ಕಾರ್ಯಕ್ರಮಕ್ಕೆ ಆಗಮಿಸಿರಲಿಲ್ಲ. ಇದು ಕೂಡ ಸಿಎಂ ಜೊತೆ ವೇದಿಕೆ ಹಂಚಿಕೊಳ್ಳಲು ಹಿಂದೆ ಸರಿದು ಮೌನ ಬಂಡಾಯ ಹಾರಿಸಿದ್ದಾರೆ ಡಿಕೆ ಅಂತಲೇ ಬಿಂಬಿತವಾಗುವ ಹೊತ್ತಿಗೆ ಕೊನೆಗೂ ಡಿಸಿಎಂ ಕಾರ್ಯಕ್ರಮಕ್ಕೆ ಆಗಮಿಸಿ ಭಾಷಣ ಮಾಡಿ ಹೊರಟು ಹೋದ್ರು. ಒಂದೇ ವೇದಿಕೆಯಲ್ಲಿ ಕುಳಿತ ಸಿಎಂ ಡಿಸಿಎಂ ನಡೆಸಿದ ಗುಸುಗುಸು ಮಾತು ಕೂಡ ಹಲವು ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಡಿಕೆ ಸಿದ್ದು ನಡುವೆ ಹೈಕಮಾಂಡ್ ಗೇಮ್. ನಾಯಕತ್ವ ವಿಚಾರಕ್ಕೆ ಇನ್ನೂ ತೆರೆ ಬಿದ್ದಿಲ್ಲವೇಕೆ? ಒಂದು ಹಂತದಲ್ಲಿ ನಾಯಕತ್ವ ಬದಲಾವಣೆ ಇನ್ನೂ ಕೂಡ ಗೊಂದಲದ ಗೂಡಾಗಿದೆ. ಅಡ್ಡಗೋಡೆಯ ಮೇಲೆ ದೀಪವಾಗಿ ಉರಿಯುತ್ತಾ ಉಳಿಯಲು ಕಾರಣ ಕಾಂಗ್ರೆಸ್ ಹೈಕಮಾಂಡ್ ಎನ್ನುತ್ತಿದ್ದ ಅನೇಕ ಕೈ ನಾಯಕರು ನಾಯಕತ್ವದ ವಿಚಾರದ ಚರ್ಚೆ ಆಗಿಲ್ಲ, ಆಗಿದೆ ಅನ್ನೋದರ ಬಗ್ಗೆಯೂ ಕ್ಲಾರಿಟಿ ನೀಡುತ್ತಿಲ್ಲ. ಈ ಒಂದು ಚರ್ಚೆ ಜಾರಿಯಲ್ಲಿರೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಆದಷ್ಟು ಬೇಗ ಇದಕ್ಕೆ ತೆರೆ ಎಳೀರಿ ಅಂತ ಹಿರಿಯ ಕಾಂಗ್ರೆಸ್ ನಾಯಕರು ಹೇಳಿದ್ರೂ ಕೂಡ ಆ ಕಾರ್ಯವನ್ನ ಇನ್ನೂ ಮಾಡಿಲ್ಲ. ಡಿಕೆಶಿ ಹಾಗೂ ಸಿದ್ದು ಇಬ್ಬರೂ ಕೂಡ ಪಕ್ಷದ ಪ್ರಭಾವಿ ನಾಯಕರು, ಇಬ್ಬರೂ ಪಕ್ಷಕ್ಕೆ ಬೇಕು, ಆದಷ್ಟು ಬೇಗ ಈ ಸಮಸ್ಯೆಗೆ ಮಂಗಳ ಹಾಡಿ ಅಂತ ಹಿರಿಯ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ ನಾಯಕರ ಬಳಿ ಹೇಳ್ಕೊಂಡಿದ್ರು. ಆದಷ್ಟು ಬೇಗ ಗೊಂದಲಕ್ಕೆ ತೆರೆ ಎಳೆಯುತ್ತೇವೆ ಅಂತ ಹೈಕಮಾಂಡ್ ಕೂಡ ಭರವಸೆ ನೀಡಿತ್ತು. ಆದರೆ ಇಂದಿಗೂ ಕೂಡ ಅದು ಬಗೆಹರಿದಿಲ್ಲ. ಒಂದು ಕಡೆ dk shivakumar ರಾಹುಲ್ ಗಾಂಧಿಯನ್ನ ಭೇಟಿಯಾಗಲು ಸಮಯ ಕೇಳಿದ್ರೆ ಅದನ್ನೂ ಕೊಡಿಸ್ತಿಲ್ಲ. ಮತ್ತೊಂದು ಕಡೆ ಸಂಪುಟ ವಿಸ್ತರಣೆಗೆ ಸಿದ್ದು ಹಠ ಹಿಡಿದ್ರೆ ಅದಕ್ಕೂ ಅವಕಾಶ ಕೊಡ್ತಿಲ್ಲ. ಈ ಎಲ್ಲಾ ವಿಚಾರಗಳಲ್ಲಿಯೂ ಸುರ್ಜೇವಾಲಾ ಗೊಂದಲ ಸೃಷ್ಟಿಸಿದ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಹೈಕಮಾಂಡ್ ಈ ಒಂದು ಗೊಂದಲವನ್ನ ಬಗೆಹರಿಸಲು ಒದ್ದಾಡ್ತಾ ಇರೋದು ಯಾಕೆ? ಡಿಕೆ ಸಿದ್ದು ನುಂಗಲಾರದ ಬಿಸಿ ತುಪ್ಪವಾಗಿ ದೆಹಲಿ ನಾಯಕರಿಗೆ ಪರಿಣಮಿಸಿದ್ದು ಹೇಗೆ? ಭೂತಕಾಲದ್ದನ್ನ ಭೂತಗನ್ನಡಿ ಹಿಡಿದು ನೋಡಿದ ಹೈಕಮಾಂಡ್ಗೆ ಈ ಒಂದು ಭಯ ಕಾಡ್ತಾ ಇದೆಯಾ? ಹಳೆಯ ಪ್ರಮಾದ ಪುನರಪಿಯಾಗಬಾರದು ಅಂತ ಯೋಚನೆಯಲ್ಲಿದೆಯಾ? ಹೈಕಮಾಂಡ್ಗೆ ಕಾಡ್ತಿರೋ ಆ ಭಯ ಯಾವುದು? ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾಗಿರುವ ಕುರ್ಚಿ ಕದನ ದೊಡ್ಡ ವಿಘಟಿತ ರಾಜಕಾರಣಕ್ಕೆ ಕಾರಣ ಆಗುತ್ತಾ? ಈ ಒಂದು ಶಾಸಕರ ಸಂಖ್ಯಾ ಸಮರ ಕರ್ನಾಟಕದ ರಾಜಕಾರಣಕ್ಕೆ ಹೊಸ ದಿಕ್ಕು ದೆಸೆ ನೀಡುವ ಅಪಾಯದ ಸೂಚನೆ ನೀಡ್ತಾ ಇದೆಯಾ? ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಇಷ್ಟು ವಿಳಂಬ ಮಾಡ್ತಾ ಇರೋದು ಯಾಕೆ? ದೆಹಲಿ ನಾಯಕರಿಗೆ ಭೂತಕಾಲದ ಕಾಂಗ್ರೆಸ್ ವಿಭಜನೆ ಭವಿಷ್ಯದಲ್ಲೂ ನಡೆಯುವ ಭೀತಿ ಶುರುವಾಗಿದೆಯಾ? ಹಾಗಿದ್ರೆ ಅಂದು ನಡೆದಿದ್ದೇನು? ಡಿಕೆಶಿ ಹಾಕಿದ ಸವಾಲಿಗೆ ಸಿದ್ದು ಹಾಕ್ತಿರೋ ಪ್ರತಿ ಸವಾಲೇನು? ಬುಧವಾರದ ಡೆಡ್ಲೈನ್, ಶನಿವಾರದ ಮೀಟಿಂಗ್, ಏನೆಲ್ಲ ನಡೆಯಲಿದೆ ರಾಜ್ಯದಲ್ಲಿ? ಈ ಬಗ್ಗೆ ನೋಡೋಣ ಬನ್ನಿ.
dk shivakumar ಪರಪ್ಪನ ಅಗ್ರಹಾರದಿಂದ ಈಗಾಗಲೇ ಸಂಖ್ಯಾ ಸಮರಕ್ಕೆ ಶಂಖನಾದ ಊದಿದ್ದಾರೆ. ಶಾಸಕರ ಸಂಖ್ಯೆಯನ್ನ ತಮ್ಮ ಪರ ಸೆಳೆಯಲು ಸಜ್ಜಾಗಿದ್ದಾರೆ. ಏನೇ ಆದ್ರೂ ಮುಂದೆ ಇಟ್ಟಿರುವ ಹೆಜ್ಜೆಯನ್ನ ಹಿಂದಕ್ಕೆ ತೆಗೆಯುವ ಮಾತೇ ಇಲ್ಲ. ಬಿಟ್ಟ ಬಾಣವನ್ನ ಮರಳಿ ಬತ್ತಳಿಕೆಗೆ ಸೇರಿಸೋ ವಿಷಯನೇ ಇಲ್ಲ ಅನ್ನೋ ಹಠಕ್ಕೆ ಬಿದ್ದಂತೆ ಸ್ಪಷ್ಟವಾಗಿ ಕಾಣ್ತಿದೆ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಡಿಕೆ ಏನೇ ತಂತ್ರ ರಣತಂತ್ರ ಹೂಡಿದ್ರೂ ನಾನು ಪಟ್ಟ ಬಿಟ್ಟು ಕೊಡಲ್ಲ, ಅವರು ಹಿಡಿದಿದ್ದು ಹಠ ಅಂದಮೇಲೆ ನಾನು ಹಿಡಿದಿದ್ದು ಕೂಡ ಹಠವಾಗಲೇಬೇಕು ಅಂತ ನಿಂತಿದ್ದಾರೆ. Kharge Siddu one to one meeting, ಅಧ್ಯಕ್ಷರ ನಿವಾಸದಲ್ಲಿ ಬಗೆಹರಿಯುತ್ತಾ ಗೊಂದಲ. ಸದ್ಯ ಎಲ್ಲವೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳ್ತಿರೋ ಸಿದ್ದರಾಮಯ್ಯ ಒಂದು ಕಡೆ ತಮ್ಮದೇ ಒಂದು ಆಟವನ್ನ ಚಾಲ್ತಿಯಲ್ಲಿಟ್ಟಿದ್ದಾರೆ. ಶನಿವಾರ ಸಂಜೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಸಿದ್ದರಾಮಯ್ಯಗೆ ಆಹ್ವಾನ ನೀಡಿದ್ರು. ಅದೇ ವಿಚಾರವಾಗಿ ಸಂಜೆ ಖರ್ಗೆ ಜೊತೆ ಒನ್ ಟು ಒನ್ ಮೀಟಿಂಗ್ ನಡೆದಿದ್ದು, ಮುಂದೆ ಯಾವ ಆಟಕ್ಕೆ ಚಾಲನೆ ನೀಡಬೇಕು ಅನ್ನೋ ಚಿಂತೆಯ ಗೆರೆಗಳು ಸಿದ್ದು ಹಣಿಯಲ್ಲಿ ಈಗಾಗಲೇ ಮೂಡಿವೆ. ಹೀಗಾಗಿಯೇ ಬತ್ತಳಿಕೆಯಿಂದ ಹೊಸ ಬಾಣ ತೆಗೆಯಲು ಆರಂಭಿಸಿದ್ದಾರೆ. ಬತ್ತಳಿಕೆಯಿಂದ ಅಹಿಂದಾಸ್ತ್ರ ಹೊರತೆಗೆದ ಸಿದ್ದರಾಮಯ್ಯ, ಡಿಕೆ ಆಪ್ತರ ತಂತ್ರಕ್ಕೆ ಪ್ರತಿತಂತ್ರ ಹೂಡಿದ ಅಹಿಂದ ನಾಯಕ. ಎಸ್ ಸಿದ್ದು ಡಿಕೆ ಇಬ್ಬರು ಕಾಂಗ್ರೆಸ್ ಪಾಳ್ಯದ ಕಟ್ಟಾಳುಗಳು. ಇಬ್ಬರಿಗೂ ತಮ್ಮದೇ ಛಾಪು ಹಾಗೂ ಶಕ್ತಿ ಪಕ್ಷದಲ್ಲಿವೆ. ಅದರಲ್ಲೂ ಸಿದ್ದರಾಮಯ್ಯಗೆ ಅಹಿಂದ ಎಂಬ ಶಕ್ತಿಯೇ ಅವರ ಕುರ್ಚಿಗೆ ಶ್ರೀರಕ್ಷೆಯಾಗುವಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ. ಹೀಗಾಗಿ ಶಾಸಕರ ಸಹಿ ಸಂಖ್ಯಾ ಸಮರದ ರಣವೀಳ್ಯವನ್ನ ಸ್ವೀಕರಿಸಿರುವ ಸಿದ್ದರಾಮಯ್ಯ ಸಮರದ ಅಖಾಡದಲ್ಲಿ ತಮ್ಮ ಬತ್ತಳಿಕೆಯಿಂದ ಅಹಿಂದಾಸ್ತ್ರ ಹೊರತೆಗೆದು ಬಿಲ್ಲಿಗೆ ಹೂಡಿದ್ದಾರೆ. ಗುರಿ ದಿಲ್ಲಿಯತ್ತ ನೆಟ್ಟಿದೆ.
ದೆಹಲಿಯಲ್ಲಿ ಡಿಕೆಶಿ ಪರ ವಕಾಲತ್ತಿಗೆ ಸಿದ್ದು ಟೀಂ ಗರಂ. ತಕ್ಕಡಿಯಲ್ಲಿ ತೂಗುತ್ತಿರುವ ಒಕ್ಕಲಿಗ ವರ್ಸಸ್ ಅಹಿಂದ ಮತಗಳು. ಒಂದು ಕಡೆ ಡಿಕೆ ಶಿವಕುಮಾರ್ ಬೆಂಬಲಿಗರು ದೆಹಲಿಗೆ ಹೋಗಿ ಡಿಕೆಶಿ ಪರ ವಕಾಲತ್ತು ಮಾತನಾಡ್ತಿದ್ರೆ, ಮತ್ತೊಂದು ಕಡೆ ಡಿಕೆ ಟೀಂ ವಿರುದ್ಧ ತಂತ್ರಗಾರಿಕೆ ಹೆಣೆಯಲು ಸಿದ್ದರಾಮಯ್ಯ ಬಣ ಸಜ್ಜಾಗಿದೆ. ಹೈಕಮಾಂಡ್ ಅಂಗಳದಲ್ಲಿ ಈಗ ಚೆಂಡು ಬಿದ್ದಿದ್ದು, ಡಿಕೆ ಪರ ಬಣ ಒಕ್ಕಲಿಗ ಮತಗಳನ್ನ ತೂಕಕ್ಕೆ ಇಟ್ಟು ಡಿಕೆ ಪರ ಬ್ಯಾಟಿಂಗ್ ನಡೆಸಲು ಸಜ್ಜಾಗಿದ್ರೆ, ಅದೇ ತಕ್ಕಡಿಯಲ್ಲಿ ಸಿದ್ದು ಪರ ಬೆಂಬಲಿಗರು ಅಹಿಂದ ಮತಗಳನ್ನ ತೂಕಕ್ಕೆ ಇಟ್ಟಿದ್ದಾರೆ. ಅಹಿಂದ ಮತಗಳನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಅಹಿಂದ ಮತಗಳ ಬೆಂಬಲ ದೊಡ್ಡದಾಗಿದೆ. ಅದಕ್ಕೆ ಕಾರಣವೇ ಸಿದ್ದರಾಮಯ್ಯ. ಈ ಸಮುದಾಯದ ಮಾಸ್ ಲೀಡರ್. ಒಂದು ವೇಳೆ ಸಿದ್ದುಗೆ ಅನ್ಯಾಯವಾದ್ರೆ ಅಹಿಂದ ಮತಗಳು ಕಾಂಗ್ರೆಸ್ನಿಂದ ಜಾರಿ ಜೆಡಿಎಸ್ ಮತ್ತು ಬಿಜೆಪಿ ಜೋಳಿಗೆಗೆ ಹರಿದು ಹಂಚಿ ಬೀಳುವುದು ಪಕ್ಕಾ ಅಂತ ಹೈಕಮಾಂಡ್ ಎದುರು ಪ್ರಸ್ತಾವನೆ ಇಡಲು ಸಜ್ಜಾಗಿದೆ. ಮೊದಲು ಕೆಪಿಸಿಸಿ ವಿಚಾರ, ನಂತರ ಸಿಎಂ ವಿಚಾರ. ಮತ್ತೊಂದು ತಂತ್ರ ಹೆಣೆಯುತ್ತಿರುವ ಸಿದ್ದು ಟೀಮ್. ಒಂದು ಕಡೆ ಸಿಎಂ ಪಟ್ಟ ಬೇಕು, ಎರಡೂವರೆ ವರ್ಷಕ್ಕೆ ಮಾತು ಆಗಿತ್ತು ಅಂತ ಡಿಕೆ ಪಟ್ಟು ಹಿಡಿದಿದ್ರೆ, ಮೊದಲು ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ಲಿ, ಲೋಕಸಭಾ ಚುನಾವಣೆವರೆಗೂ ಮಾತ್ರ ಕೆಪಿಸಿಸಿ ಅಧ್ಯಕ್ಷರಾಗಿ ಇರಬೇಕು ಅಂತ ಹೈಕಮಾಂಡ್ ಪತ್ರದಲ್ಲಿಯೇ ಉಲ್ಲೇಖವಾಗಿತ್ತು ಅಂತ ಸಿದ್ದು ಬಣ ವಾದವನ್ನ ಮುಂದಿಟ್ಟಿದೆ. ಅಧಿಕೃತವಾಗಿ ಹೈಕಮಾಂಡ್ ಡೆಡ್ಲೈನ್ ಮುಗಿದಿದೆ. ಮೊದಲು ಅವರು ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ಲಿ ಅಂತ ಡಿನ್ನರ್ ಮೀಟಿಂಗ್ನಲ್ಲಿಯೂ ಕೂಡ ಚರ್ಚೆಯಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಡೆಡ್ಲೈನ್ ಫಿಕ್ಸ್ ಆಗಿದ್ದಕ್ಕೆ ಪತ್ರವೇ ಸಾಕ್ಷಿ ಇದೆ. ಸಿಎಂ ಬದಲಾವಣೆ ಡೆಡ್ಲೈನ್ಗೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲ ಎಂದು ಒತ್ತಾಯ ಮಾಡುವಂತೆ ಸಿದ್ದರಾಮಯ್ಯಗೆ ಅವರ ಬಣವೇ ಒತ್ತಾಯ ಹೇರುತ್ತಿದೆ. ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳಲು ಹೈಕಮಾಂಡ್ ಹಿಂದೇಟು. ಇಷ್ಟು ದಿನವಾದರೂ ಗೊಂದಲ ಗೂಡಾಗಿಯೇ ಉಳಿದಿದ್ದೇಕೆ? ಒಂದು ಹಂತದಲ್ಲಿ ಡಿಕೆಶಿ ಹಠ, ಸಿದ್ದರಾಮಯ್ಯ ಪಟ್ಟು ಎರಡೂ ಕೂಡ ಹೈಕಮಾಂಡ್ಗೆ ನುಂಗಲೂ ಆಗದ, ಉಗುಳಲೂ ಆಗದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಹೀಗಾಗಿಯೇ ಇಷ್ಟು ದಿನಗಳ ಕಾಲವಾದರೂ ಕೇವಲ ಶಾಸಕರಿಗೆ, ಸಚಿವರಿಗೆ ಬಹಿರಂಗ ಹೇಳಿಕೆ ನೀಡದಂತೆ ವಾರ್ನಿಂಗ್ ಮಾಡ್ತಿದೆಯೇ ಹೊರತು ಯಾವುದೇ ಸ್ಪಷ್ಟ ನಿರ್ಧಾರಕ್ಕೆ ಬರ್ತಿಲ್ಲ. ಪ್ರತಿ ಬಾರಿಯೂ ಅಡ್ಡಗೋಡೆಯ ಮೇಲೆ ದೀಪವನ್ನೇ ಇಟ್ಟು ಹೋಗುತ್ತಿದೆ. ಅದು ಇನ್ನೂ ಉರಿಯುತ್ತಲೇ ಇದೆ. ಅದೇ ಕಾರಣದಿಂದಾಗಿಯೇ ಇಂದು ಮಲ್ಲಿಕಾರ್ಜುನ್ ಖರ್ಗೆಯವರ ನಿವಾಸ ಪವರ್ ಹೌಸ್ ಆಗಿ ಬದಲಾಗಿದೆ. ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲು ಹಿಂದೇಟು ಹಾಕ್ತಿರೋದೇಕೆ, ಇಷ್ಟು ವಿಳಂಬ ಮಾಡ್ತಿರೋದೇಕೆ ಅಂತ ನೋಡ್ತಾ ಹೋಗೋದಾದ್ರೆ ಇತಿಹಾಸದಲ್ಲಿ ಮಾಡಿದ ಪ್ರಮಾದದ ಪುಟಗಳು ತೆರೆದುಕೊಳ್ಳಲು ಆರಂಭಿಸುತ್ತವೆ.
ಹೈಕಮಾಂಡ್ಗೆ ಕಾಡ್ತಿದೆಯಾಭೂತಕಾಲದ ಭೀತಿ..? ಅಂದು ಮಾಡಿದ ತಪ್ಪು ಇಂದು ಮಾಡಿದ್ರೆ ಅಧೋಗತಿ. ಎಸ್, ಕಾಂಗ್ರೆಸ್ ದೇಶದ ಅತ್ಯಂತ ಹಳೆಯ ರಾಜಕೀಯ ಪಕ್ಷ. ನೂರಾರು ಸರ್ಕಾರಗಳನ್ನು ರಚಿಸಿ ಬೀಳಿಸಿ ನಡೆಸಿದ ಅನುಭವ ಇದೆ. ಇಷ್ಟು ವರ್ಷಗಳ ಸ್ವತಂತ್ರ ಭಾರತದ ರಾಜಕೀಯದಲ್ಲಿ ಕಾಂಗ್ರೆಸ್ ಕೂಡ ಅನೇಕ ಪ್ರಮಾದಗಳನ್ನ ಮಾಡಿದೆ. ಆ ಪ್ರಮಾದಗಳಿಂದಾಗಿಯೇ ಹಲವು ಬಾರಿ ಭೀಕರ ಹೊಡೆತ ತಿಂದಿದೆ. ಹೀಗಾಗಿಯೇ ದೆಹಲಿಯ ನಾಯಕರು ಕರ್ನಾಟಕದ ರಾಜಕಾರಣದ ವಿಚಾರದಲ್ಲಿ ಸ್ಪಷ್ಟವಾದ ಒಂದು ನಿರ್ಧಾರಕ್ಕೆ ಬರಲು ಆಗ್ತಿಲ್ಲ. ಯಾರೊಬ್ಬರಿಗೆ ನಿರಾಸೆಯಾದರೂ ಕೂಡ ಹೊಡೆತ ಬೀಳೋದು ಪಕ್ಷಕ್ಕೆ ಅನ್ನೋದು ಇತಿಹಾಸದ ಪುಟಗಳಿಂದ ಕಾಂಗ್ರೆಸ್ ಅರಿತುಕೊಂಡಿದೆ. ಕಾರಣ, ಅಂತಹ ಪ್ರಮಾದಗಳನ್ನ ಈ ಹಿಂದೆ ಕರ್ನಾಟಕದಲ್ಲಿಯೇ ಮಾಡಿ ದೊಡ್ಡ ಮಟ್ಟದ ಹೊಡೆತವನ್ನ ತಿಂದಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅರಸೂರನ್ನ ಇಳಿಸಿ ಗುಂಡೂರಾವ್ ಸಿಎಂ. ಜನತಾ ಪರಿವಾರಕ್ಕೆ ಜೈ ಎಂದ ಕರ್ನಾಟಕ ಮತದಾರ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಫಲಿತಾಂಶ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಬರುವಂತೆ ಮಾಡಿತು. ಅಂದು ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತೀವ್ರ ಹಿನ್ನಡೆ ಅನುಭವಿಸಿದಾಗ ಅಂದಿನ ಸಿಎಂ ದೇವರಾಜ್ ಅರಸು ರಾಜಭವನಕ್ಕೆ ಹೋಗಿ ರಾಜೀನಾಮೆ ನೀಡಿದ್ರು. ಅದೇ ದಿನ ಭಾರತ ಇತಿಹಾಸದಲ್ಲಿಯೇ ಆ ಹಿಂದೆ ಎಂದೂ ನಡೆಯದ ಪಕ್ಷಾಂತರವೊಂದು ರಾತ್ರೋರಾತ್ರಿ ನಡೆದು ಹೋಯಿತು. ಅಂದಿನ ಹಾಸನದ ಕಾಂಗ್ರೆಸ್ ನಾಯಕ ಹಾಗೂ ಸಚಿವ ಎಚ್ ಸಿ ಶ್ರೀಕಂಠಯ್ಯ ತೊಂಬತ್ತು ಜನರ ಶಾಸಕರೊಂದಿಗೆ ಹೊರಟು ದೇವರಾಜ ಅರಸು ಕಾಂಗ್ರೆಸ್ ತೊರೆದು ಇಂದಿರಾಗಾಂಧಿ ಕಾಂಗ್ರೆಸ್ ಸೇರಿ ಗುಂಡೂರಾವ್ರನ್ನ ಸಿಎಂ ಎಂದು ಘೋಷಣೆ ಮಾಡಿದ್ರು. ಈ ಒಂದು ಪ್ರಮಾದ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ಗೆ ದೊಡ್ಡ ಪೆಟ್ಟು ಕೊಡ್ತು. ಕಾಂಗ್ರೆಸ್ನಿಂದ ಜಾರಿದ ಹಿಂದುಳಿದ ವರ್ಗಗಳ ಮತ. ಅಧಿಕಾರಕ್ಕೆ ಬಂದ ಜನತಾ ಪಕ್ಷ, ರಾಮಕೃಷ್ಣ ಹೆಗಡೆ ಸಿಎಂ. ದೇವರಾಜ ಅರಸೂರನ್ನ ಸೈಡ್ಲೈನ್ ಮಾಡಿದ ಪ್ರಮಾದದಿಂದಾಗಿ ಮೊದಲ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಳ್ತು. ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ರಾಮಕೃಷ್ಣ ಹೆಗಡೆ ಸಿಎಂ ಆದ್ರು. ವಿಧಾನಸಭೆಯಲ್ಲಿ ಕೈಬಿಟ್ಟಿದ್ದ ಮತದಾರ ಲೋಕಸಭೆಯಲ್ಲಿ ಮತ್ತೆ ಕಾಂಗ್ರೆಸ್ ಕೈ ಹಿಡಿದಿದ್ದ. ಸೋಲಿನ ಹೊಣೆ ಹೊತ್ತ ಹೆಗಡೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿ ವಿಧಾನಸಭೆಯನ್ನೇ ವಿಸರ್ಜಿಸಿ ಚುನಾವಣೆಗೆ ನಿಂತರು. ಮತ್ತೆ ಗೆದ್ರು, ಮೂರು ಬಾರಿ ಸಿಎಂ ಆದ್ರು. ಇದಾದ ಬಳಿಕ ಮತ್ತೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ವೀರೇಂದ್ರ ಪಾಟೀಲ್ ಸಿಎಂ ಆದಾಗಲೂ ಅದೇ ಪ್ರಮಾದ ಮಾಡಿದ್ರು. ವಿಮಾನ ನಿಲ್ದಾಣದಲ್ಲಿಯೇ ಅಂದು ರಾಜೀವ್ ಗಾಂಧಿ ವೀರೇಂದ್ರ ಪಾಟೀಲರಿಗೆ ರಾಜೀನಾಮೆ ನೀಡುವಂತೆ ಸೂಚನೆ ನೀಡಿ ಫ್ಲೈಟ್ ಹತ್ತಿದ್ರು. ವೀರೇಂದ್ರ ಪಾಟೀಲ್ ರಾಜೀನಾಮೆ ಬಳಿಕ ಬಂಗಾರಪ್ಪನವರು ಸಿಎಂ ಆದ್ರು. ಆನಂತರ ಚುನಾವಣೆಯಲ್ಲಿ ಲಿಂಗಾಯತ ಸಮುದಾಯದ ಮತಗಳು ಕಾಂಗ್ರೆಸ್ನಿಂದ ಸಂಪೂರ್ಣವಾಗಿ ದೂರ ಸರಿದ್ವು. ಇಂದಿಗೂ ಕೂಡ ಕಾಂಗ್ರೆಸ್ ಜೊತೆಗೆ ನಿಲ್ಲಲು ಹಿಂದೇಟು ಹಾಕುತ್ತಿವೆ. ಇನ್ನು ಬಂಗಾರಪ್ಪನವರ ವಿರುದ್ಧವೂ ಇಂಥದ್ದೇ ಪ್ರಮಾದ ನಡೀತು. ಅವರನ್ನ ಏಕಾಏಕಿ ಕೆಳಕ್ಕೆ ಇಳಿಸಿ ವೀರಪ್ಪ ಮೊಯ್ಲಿ ಅವರಿಗೆ ಪಟ್ಟ ಕಟ್ಟಲಾಯಿತು. ಇದರಿಂದಾಗಿ ಈಡಿಗ ಮತಗಳನ್ನ ಕಾಂಗ್ರೆಸ್ ಕಳೆದುಕೊಂಡಿತು. ಬಂಗಾರಪ್ಪ ಸಿಎಂ ಕುರ್ಚಿಯಿಂದ ಇಳಿದು ವೀರಪ್ಪ ಮೊಯ್ಲಿ ಅಧಿಕಾರ ಮುಗಿದ ಬಳಿಕ ಬಂದ ಚುನಾವಣೆಯಲ್ಲಿ ಕಾಂಗ್ರೆಸ್ ಇತಿಹಾಸದಲ್ಲಿಯೇ ಅತ್ಯಂತ ಕಡಿಮೆ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಅದು ಜಸ್ಟ್ ಮೂವತ್ತಾರು ಕ್ಷೇತ್ರ ಮಾತ್ರ. ಹಿಸ್ಟರಿ ರಿಪೀಟ್ ಆಗೋ ಭಯದಲ್ಲಿ ಹೈಕಮಾಂಡ್ ಯಾವ ನಾಯಕನನ್ನು ಬಿಟ್ಟುಕೊಡುವ ಸ್ಥಿತಿಯಲ್ಲಿಲ್ಲ. ಎಸ್, ಕಾಂಗ್ರೆಸ್ನಲ್ಲಿ ಕಾಡ್ತಿರೋ ಭಯವೇ ಇದು. ಈ ಹಿಂದೆ ಕರ್ನಾಟಕದಲ್ಲಿ ಮಾಡಿದ ಪ್ರಮಾದವನ್ನ ಮತ್ತೆ ಮಾಡಲು ಅದು ರೆಡಿಯಿಲ್ಲ. ಆಗ ದೆಹಲಿಯಲ್ಲಿ ಹೈಕಮಾಂಡ್ ಅತ್ಯಂತ ಬಲಿಷ್ಠವಾಗಿತ್ತು. ಏನೇ ಮಾಡಿದ್ರೂ ದಕ್ಕಿಸಿಕೊಳ್ಳಬಲ್ಲೆ ಅನ್ನುವ ಸ್ಥಿತಿಯಲ್ಲಿತ್ತು. ಆದ್ರೆ ಅಂದಿನ ಬಲಿಷ್ಠ ನಾಯಕತ್ವ ಈಗ ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಇಲ್ಲ. ಹೀಗಾಗಿ ಒಂದು ವೇಳೆ ಇಬ್ಬರಲ್ಲಿ ಒಬ್ಬ ನಾಯಕರಿಗೂ ಅಸಮಾಧಾನವಾದ್ರೆ ಮತ್ತೆ ಪಕ್ಷ ವಿಭಜನೆ ಅಥವಾ ಮತಗಳು ಕೈಬಿಟ್ಟು ಹೋಗುವ ಭಯವಿದೆ. ಒಂದು ವೇಳೆ ಹಾಗೆ ಆಗಿದ್ದೇ ಆದಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಆಗೋದಂತೂ ಫಿಕ್ಸ್ ಅನ್ನೋದು ಕೈಪಾಳಿಯಕ್ಕೆ ಅರಿವಿದೆ. ಅದರಲ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಬಗ್ಗೆ ದೊಡ್ಡ ಸ್ಪಷ್ಟತೆ ಇದೆ. ಹೀಗಾಗಿಯೇ ಹೈಕಮಾಂಡ್ ತರಾತುರಿಯಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ತಿಲ್ಲ.
ಸದ್ಯ ಕಾಂಗ್ರೆಸ್ ಹೈಕಮಾಂಡ್ನ ಪರಿಸ್ಥಿತಿ ಅತ್ತ ದರಿ ಇತ್ತ ಪುಲಿ ಎನ್ನುವಂತಾಗಿದೆ. ಯಾರ ಹೆಗಲ ಮೇಲೆ ಕೈ ಹಾಕಿದರೂ ಕೂಡ ಪಕ್ಷಕ್ಕೆ ಪೆಟ್ಟು ಬೀಳುವುದು ನಿಶ್ಚಿತವಿದೆ. ಹೀಗಾಗಿಯೇ ಅಳೆದು ತೂಗಿ ಈ ವಿಚಾರದಲ್ಲಿ ಒಂದು ನಿರ್ಧಾರಕ್ಕೆ ಬರಲು ಕೈ ಹೈಕಮಾಂಡ್ ನಿರ್ಧರಿಸಿದೆ. ಬೆಣ್ಣೆಯ ಮೇಲೀಗ ಕೂದಲು ನಾಜೂಕಾಗಿಯೇ ತೆಗಿಬೇಕು, ಇಲ್ಲವಾದಲ್ಲಿ ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯೇ ಬದಲಾಗುವ ದೊಡ್ಡ ಸಾಧ್ಯತೆ ಇದೆ. ಇದನ್ನ ಹೈಕಮಾಂಡ್ ಹೇಗೆ ನಿಭಾಯಿಸಲಿದೆ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.